Prajwal Revanna ವಿಷಯಕ್ಕೆ ಸಂಬಂಧಪಟ್ಟಂತೆ ಬ- ಬಂದಾಗ ಅದು ಅವನು ಮಾಡುವಂಥ ಅಪರಾಧಗಳೇನಿವೆ, ಇಂಡಿಯನ್ ಪೀನಲ್ ಕೋಡಲ್ಲಿ ಮಹಿಳೆಗಳ ವಿರುದ್ಧ ಮಹಿಳೆಯರ ವಿರುದ್ಧ ಇರೋ ಅಪರಾಧಗಳು ಎಲ್ಲವನ್ನೂ ಸೇರಿಸಿ ಮಾಡಿದ್ದಾನೆ, ಒಂದಲ್ಲ ಎರಡಲ್ಲ. ಅದರಲ್ಲಿ ಅವಿಷ್ಟು ಕೂಡ ನಿಮಗೆ ನಾನ್ ಬೇಲಬಲ್ ಅಫೆನ್ಸಸ್ ಅಂತಂದರೆ ಅದು ಅವರಿಗೆ ಬೇಲಿಗೆ ಅರ್ಹನಲ್ಲದಂತಹ ಅಪರಾಧಗಳು. ಕಾಗ್ನೈಸಬಲ್ ಅಫೆನ್ಸ್, ಇದೊಂದು ನಾನ್ ಬೇಲಬಲ್ ಅಫೆನ್ಸ್. ಇದಕ್ಕೆ ಯಾವುದೇ ಪೊಲೀಸರಿಗೆ ವಾರೆಂಟ್ ಬೇಕಿಲ್ಲ ಅರೆಸ್ಟ್ ಮಾಡಲಿಕ್ಕೆ. ಸಿ, ಒಬ್ಬ ಒಬ್ಬ ಅಪರಾಧವನ್ನು ಮಾಡಿದ್ಮೇಲೆ ಅವನು ಜನಪ್ರತಿನಿಧಿಯೋ ಅಥವಾ ಅವನು ಪಬ್ಲಿಕ್ ಸರ್ವೆಂಟ್ ಅನ್ನೋ ಪ್ರಶ್ನೆ ಬರದೇ ಇಲ್ಲ. ಸಿ, ನಮ್ಮ ಕಾನೂನಲ್ಲಿ ತುಂಬ ಸ್ಪಷ್ಟವಾಗಿದೆ. ಆ, ನಿಮಗೆ ಒಬ್ಬ ಪಬ್ಲಿಕ್ ಸರ್ವೆಂಟ್, ನಾವು ನಾವು ಸಾಕಷ್ಟು ಪ್ರಕರಣ ನೋಡಿರ್ತೀವಿ. ನಮ್ಮದು ಎಷ್ಟು ಮರುವು ಅಂತಂದರೆ ನಮಗದ್ರ ಕಲ್ಪನೆ ಇರಲ್ಲ. ನೀವು ಈ ದೇಶದ ಪ್ರಧಾನಿಯೇ ಆಗಿದ್ದರೂ ನೀವು ಯಾವುದೇ ಒಂದು ಅಪರಾಧವನ್ನು, ಯಾವುದೇ ಒಂದು ನಿಮ್ಮ ಒಂದು ಕರ್ತವ್ಯಕ್ಕೆ ಸಂಬಂಧ ಪಡೆದಂಥ ಅಪರಾಧ ಆಗಿದ್ದಲ್ಲಿ you are like any other accused. ಯಾವುದೇ ಒಬ್ಬ ಆರೋಪಿ ರೀತಿ ನೀವು ಒಬ್ಬ ಆರೋಪಿ ಅಷ್ಟೇ. ಅದರಲ್ಲಿ ಯಾವುದೇ ರೀತಿಯಾದಂಥ ನಿಮಗೆ ಪ್ರಿವಿಲೇಜ್ ಅಂತ ಬರೋದಿಲ್ಲ. ಈಗ ನಿಮಗೆ ಈ ದೇಶದಲ್ಲಿ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಅವರು ಕೇಸನ್ನ ಫೇಸ್ ಮಾಡಿದ್ರು, ಜ್ಞಾಪಕ ಇದೆಯೋ ನಿಮಗೆ? ನೋಡಿದಿರಿ ನೀವು. ಯಾಕೆಂದರೆ ಒಂದು ಸಲ ನೀವು ಒಂದು ಅಪರಾಧವನ್ನು ಮಾಡಿದಾಗ ಆ ಅಪರಾಧಕ್ಕೆ ನಿಮ್ಮ ಕೆಲಸಕ್ಕೆ ಸಂಬಂಧ ಪಡದೇ ಇದ್ದಾಗ ಅಲ್ಲಿಗೆ ಮುಗೀತು. You are like any other accused. ನೀವು ಎಲ್ಲ ಆರೋಪಿಗಳಂತ ನೀವು ಒಬ್ಬ ನೀವು ಕೂಡ ಒಬ್ಬ ಆರೋಪಿ. ಈ ರೀತಿಯಾಗಿ ನಮ್ಮ ದೇಶದಲ್ಲಿ ಅದೆಷ್ಟೋ ಜನ I A S ಅಧಿಕಾರಿಗಳು, ಅದೆಷ್ಟೋ ಜನ I P S ಅಧಿಕಾರಿಗಳು, ಅನ್ನು ಲ- ಸಾವಿರಾರು ಜನ ಪೊಲೀಸ್ ಆಫೀಸರ್ಗಳು ಈ ಕೋರ್ಟ್ಗಳಲ್ಲಿ ಕೇಸ್ ನಡೆಸ್ತಾ ಇದ್ದಾರೆ. ಈಗ ಅವ್ರ ಮೇಲೆ ಯಾವುದೋ ಒಂದು ಕಸ್ಟಡಿಲಿ ಹೊಡೆದು ಹಾಕಿ ಹೊಡೆದಿರ್ತಾರೆ, ಇಲ್ಲಿಗಲ್ಲಾಗಿ ಕೇಸ್ ರಿಜಿಸ್ಟರ್ ಮಾಡಿರ್ತಾರೆ. ಇಂಥದ್ದು ಯಾವುದೇ ಪ್ರಕರಣ ಬಂದರೂ ಕೂಡ ಆ ಪ್ರಕರಣದಲ್ಲಿ ಸ್ಯಾಂಕ್ಷನ್ ಅವಶ್ಯಕತೆ ಇಲ್ಲ. ಅವರು ಅದನ್ನು ಅವ್ರ ಮೇಲೆ ನಿಮಗೆ ಕೇಸನ್ನು ನಡೆಸ್ಲಿಕ್ಕೆ ಸಾಧ್ಯ ಆಗುತ್ತೆ. Prajwal Revanna ವಿಷಯಕ್ಕೆ ಸಂಬಂಧಪಟ್ಟಂತೆ ಬ ಬಂದಾಗ ಅದು ಅವನು ಮಾಡುವಂಥ ಅಪರಾಧಗಳೇನಿವೆ, ಇಂಡಿಯನ್ ಪೀನಲ್ ಕೋಡಲ್ಲಿ ಮಹಿಳೆಗಳ ವಿರುದ್ಧ ಮಹಿಳೆಯರ ವಿರುದ್ಧ ಇರೋ ಅಪರಾಧಗಳು ಎಲ್ಲವನ್ನೂ ಸೇರಿಸಿ ಮಾಡಿದ್ದಾನೆ, ಒಂದಲ್ಲ ಎರಡಲ್ಲ ಅದರಲ್ಲಿ. ಸೊ ಎಲ್ಲ ಕಲಮುಗಳು ಕೂಡ ಅವಳು ಅಪ್ಲಿಕಬಲ್ ಟು ಮಹಿಳೆಯ ಮೇಲೆ ದೌರ್ಜನ್ಯ, ಎಲ್ಲ ಕಲಮುಗಳು ಅದರಲ್ಲಿ ಅವನ ಮೇಲೆ ಅನ್ವಯ ಆಗುತ್ತೆ. ಆಮೇಲೆ ಎಲ್ಲ ಪ್ರಕರಣಗಳು ನಿಮಗೆ ಮಾನಭಂಗ, ರೇಪ್ ಸಂಬಂಧಪಟ್ಟಂತೆ ಇರುವಂಥ ಪ್ರಕರಣಗಳಾಗಿರೋದ್ರಿಂದ ಅವೆಲ್ಲವೂ ಕೂಡ ಒಂದು ಸೆಷನ್ಸ್ ಕೋರ್ಟಲ್ಲಿ ನಡಿಬೇಕಾದ ಅವಶ್ಯಕತೆ ಇರುತ್ತೆ. ಅದ್ಯಾವುದು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಮಾಡಲಿಕ್ಕಾಗಲ್ಲ, it be sessions ಕೋರ್ಟಲ್ಲಿ ನಡಿಬೇಕಾದ ಅವಶ್ಯಕತೆ ಇರುತ್ತೆ. ಸೆಷನ್ಸ್ ಕೋರ್ಟಲ್ಲ ಪ್ರೊಸೀಜರ್ಸ್ ಇದೆ ನಮ್ಮಲ್ಲಿ, ಆ ಪ್ರೊಸೀಜರ್ ಪ್ರಕಾರ ಕೇಸ್ ನಡಿಬೇಕಾಗಿರುತ್ತೆ. ಅವನು ಈ ಈ ಅಪರಾಧಗಳ ಪ್ರಶ್ನೆ ಬಂದಾಗ ಅರೆಸ್ಟ್ ಪ್ರಶ್ನೆ ಬರುತ್ತೆ. ಅರೆಸ್ಟ್ ಅಂತಂದ್ರೆ ಏನು? ಯಾವುದೇ ಒಬ್ಬ ವ್ಯಕ್ತಿ, ನಮ್ಮಲ್ಲಿ ಕಾಗ್ನೈಸಬಲ್ ಅಫೆನ್ಸ್ ಅಂತೀವಿ. ಅಂತಂದರೆ ಅನ್ನೋದು ಕನ್ನಡದಲ್ಲಿ ಭಯಂಕರ ಇರ್ತದೆ, ಕಷ್ಟ ಆಗ್ತದೆ. ಬಟ್ ಕಾಗ್ನೈಸಬಲ್ ಅಫೆನ್ಸ್ ಅಂತಂದರೆ ಒಬ್ಬ ವ್ಯಕ್ತಿಯನ್ನು ಎರಡು ವರ್ಷಕ್ಕಿಂತಲೂ ಹೆಚ್ಚು ಅಥವಾ ಮೂರು ವರ್ಷಕ್ಕಿಂತಲೂ ಹೆಚ್ಚಿನ ಶಿಕ್ಷೆ ಇರುವಂಥ ಅಪರಾಧಗಳಲ್ಲಿ, ಸಾಕಷ್ಟು ಶಿಕ್ಷೆಯ ಅಪರಾಧಗಳಿಗೆ ನಾನ್ ಬೇಲಬಲ್ ಅಫೆನ್ಸಸ್ ಅಂತ ಮಾಡಿ ನಮ್ಮಲ್ಲಿ ಒಂದು ಸ್ಕೆಡ್ಯೂಲ್ ಇದೆ. ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರಲ್ಲಿ ಸ್ಕೆಡ್ಯೂಲ್ ಇದೆ. ಆ ಸ್ಕೆಡ್ಯೂಲಲ್ಲಿ ಯಾವ ಅಪರಾಧ ಬೇಲಬಲ್ಲು, ಯಾವ ಅಪರಾಧ ನಾನ್ ಬೇಲಬಲ್ ಅಂತ. ನೀವು ಪ್ರಜ್ವಲ್ ರೇವಣ್ಣ ಮಾಡಿರೋ ಅಪರಾಧಗಳೇನಿವೆ, ಇಂಡಿಯನ್ ಪಿನಲ್ ಕೋಡಲ್ಲಿ ಬರುವಂಥ ಅಪರಾಧಗಳೇನಿವೆ, ಅವಿಷ್ಟು ಕೂಡ ನಿಮಗೆ ನಾನ್ ಬೇಲಬಲ್ ಅಫೆನ್ಸಸ್ ಅಂತಂದರೆ ಅದು ಯಾವುದೇ ಬೇಲಿಗೆ ಅರ್ಹನಲ್ಲದಂತಹ ಅಪರಾಧಗಳು. ಆಮೇಲೆ ಈ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಪೊಲೀಸರು ಯಾವುದೇ ವಾರೆಂಟನ್ನು ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ಒಬ್ಬ ವ್ಯಕ್ತಿ ಅಪರಾಧ ಮಾಡಿದಾನೆ ಅಂತಂದರೆ, ಇಂಥ ಅಪರಾಧಗಳು ಮಾಡಿದಾನೆ ಅಂತಂದರೆ ಅದರಲ್ಲಿ ನಾನ್ ಬೇಲಬಲ್ ಅಫೆನ್ಸ್ ಅಂತಿದ್ರೆ ಪೊಲೀಸರು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಅವನನ್ನು ಅರೆಸ್ಟ್ ಮಾಡ್ಬೋದು. ಯಾವಾಗ ಅದಕ್ಕೆ ಸ್ವಲ್ಪ ಅದಕ್ಕೆ ಮೊಟಕುಗೊಳಿಸಲಾಗಿದೆ ಅಂತಂದರೆ ಸುಪ್ರೀಂ ಕೋರ್ಟ್ನ ಜಜ್ಮೆಂಟಿಂದ ಮೊದಲುಗೊಂಡು ನಿಮಗೆ ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರಲ್ಲಿ ಬಂದಿರುವಂತಹ ತಿದ್ದುಪಡಿಗಳಿಂದ ಮೊದಲುಗೊಂಡು ಯಾವ ಪ್ರಕರಣಗಳಲ್ಲಿ ಏಳು ವರ್ಷಕ್ಕಿಂತ ಏಳು ವರ್ಷ ಮತ್ತು ಏಳು ವರ್ಷಕ್ಕಿಂತಲೂ ಕಮ್ಮಿ ಶಿಕ್ಷೆ ಇರುತ್ತೆ, ಆ ಶಿಕ್ಷೆ ಇರುವಂತಹ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ನೋಟಿಸನ್ನು ಕೊಡಬೇಕಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಈ ಪ್ರಕರಣಗಳಲ್ಲಿ ಎಲ್ಲವೂ ಕೂಡ ಜೀವಾವಧಿ ಶಿಕ್ಷೆ ಇರುವಂತಹ ಪ್ರಕರಣಗಳಿದ್ರಲ್ಲಿ. ಸೊ ಜೀವಾವಧಿ ಶಿಕ್ಷೆ ಇರುವಂತಹ ಪ್ರಕರಣಗಳಾಗಿರೋದ್ರಿಂದ ಅವರಿಗೆ ಯಾವುದೇ ರೀತಿಯಾದಂತಹ ವಾರೆಂಟ್ ಬೇಕಾಗಿರುವ ಅವಶ್ಯಕತೆಯೇ ಇಲ್ಲ, ಅವಶ್ಯಕತೆ ಇಲ್ಲವೇ ಇಲ್ಲ. ಸೀದಾ ಅವನನ್ನು ಅರೆಸ್ಟ್ ಮಾಡಬಹುದು, ಎಲ್ಲಿಂದ ಬೇಕಾದರೂ ಅರೆಸ್ಟ್ ಮಾಡಬಹುದು. ಈಗ ಅರೆಸ್ಟ್ ಪ್ರೊಸೀಜರ್ ಪ್ರಶ್ನೆ ಏನು ಬಂತು ಅಂದರೆ ಪ್ರೊಸೀಜರ್ ಅಂತೇನೂ ಇಲ್ಲ. ಪ್ರಜ್ವಲ್ ರೇವಣ್ಣ ಎಲ್ಲಿ ಸಿಕ್ಕರೂ ಅವನನ್ನು ಆ ಕ್ಷಣವೇ ಅರೆಸ್ಟ್ ಅಧಿಕಾರಿ ಮಾಡಬಹುದು. ಎಲ್ಲೇ ಈ ದೇಶದ, ಫಾರ್ ಎಕ್ಸಾಂಪಲ್ ಅವನು ಬಾಂಬೆಗೆ ಬಂದು ಇಳ್ಕೊಂಡ್ರು, ದೆಹಲಿಗೆ ಬಂದು ಇಳ್ಕೊಂಡ್ರು, ನೀವೆಲ್ಲೋ ಮಿಜೋರಾಂನ ಒಂದು ಊರಿಗೆ ಬಂದು ಇಳ್ಕೊಂಡು, ನಿಮಗೆ ರೋಡಲ್ಲಿ ಬಂದು ಬ ಇಂಡಿಯಾ ಸೇರಿಕೊಂಡ್ರು, ಯಾವ ರೀತಿ ಆದರೂ ಒಂದು ಬರಲಿ, ಬಂದ ಮೊದಲು ಪೋಸ್ಟ್ ಏನಿರುತ್ತೆ, ಪೋ ಪೊಲೀಸ್ ಪೋಸ್ಟ್ ಏನಿರುತ್ತೆ ಅಲ್ಲಿ ಅವನನ್ನು ಅರೆಸ್ಟ್ ಮಾಡಲಿಕ್ಕೆ ಅವಕಾಶ ಇರುತ್ತೆ, ಅವರಷ್ಟಿಗೆ ಅವಕಾಶ ಇದೆ. ಸೊ ಇದು ಇರುವಂಥ ಒಂದು ವಾಸ್ತವ. ಸೊ ಹಾಗಾಗಿ ಇಲ್ಲಿ ನೂರ ಎಂಟು ಅನುಮಾನಗಳಿಗೆ ಈ ಚರ್ಚೆಗಳು ಟಿ ವಿಷನ್ ನೋಡಿ ಜನ ಬೇಸತ್ತಿದ್ದಾರೆ, ಗೊತ್ತಾಗ್ತಿಲ್ಲ ಏನಾಗ್ತಿದೆ ಅಂತೇಳಿ. ಸೊ ಇದು ಕಾಗ್ನೈಸಬಲ್ ಅಫೆನ್ಸ್, ಇದೊಂದು ನಾನ್ ಬೇಲಬಲ್ ಅಫೆನ್ಸ್. ಇದಕ್ಕೆ ಯಾವುದೇ ಪೊಲೀಸರಿಗೆ ವಾರೆಂಟ್ ಬೇಕಿಲ್ಲ ಅರೆಸ್ಟ್ ಮಾಡಲಿಕ್ಕೆ. ಯಾವಾಗ ಎಲ್ಲಿ ಸಿಕ್ಕರು ಅರೆಸ್ಟ್ ಮಾಡ್ಬೋದು. ಆಮೇಲೆ ಪೊಲೀಸರು ಇದನ್ನು ಮಾಹಿತಿ ಹಂಚ್ಬೋದು. ಈ ದೇಶದ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಇವತ್ತು ನೆಟ್ವರ್ಕ್ ಆಗಿದೆ. ನಿಮಗೆ ಎನ್ ಐ ಸಿ ಕೆಳಗಡೆಗೆ, ನ್ಯಾಷನಲ್ ಇನ್ಫಾರ್ಮ್ಯಾಟಿಕ್ಸ್ ಸೆಂಟರ್ಸ್ ಕೆಳಗಡೆಗೆ ಪ್ರತಿಯೊಂದು ಪೊಲೀಸ್ ಸ್ಟೇಷನನ್ನು ಕೂಡ ಅಲ್ಲಿ ಕನೆಕ್ಟ್ ಮಾಡಲಾಗಿದೆ. ಎಲ್ಲ ಪೊಲೀಸ್ ಸ್ಟೇಷನ್ಗೂ ನಾವು ಈ ಫೋಟೋವನ್ನು, ಈ ವ್ಯಕ್ತಿಯ ಚೆಹರೆಯನ್ನು, ಈ ವ್ಯಕ್ತಿಯ ಗುರುತನ್ನು ಮತ್ತು ಈ ಕೇಸಿನ ಬಗ್ಗೆ ಏನಿದೆ ಇವನು ನಮ್ಗೆ ಬೇಕಾಗಿರುವಂತಹ ತಲೆಮರೆಸಿಕೊಂಡಿರುವ ಆರೋಪಿ ಅಂತೇಳಿ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗೂ ಕೂಡ ನೀವು ಮಾಹಿತಿಯನ್ನು ಕಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವ್ರು ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲೂ ಬಂದ್ರೂ ಅವನ್ನ ಅರೆಸ್ಟ್ ಮಾಡಲಿಕ್ಕೆ ಅವರಿಗೆ ಪೊಲೀಸ್ ಅಧಿಕಾರಿಗೆ ಅವಕಾಶ ಇರುತ್ತೆ. ಇದಿರುವಂಥದ್ದು ಮೊಟ್ಟ ಮೊದಲ ಪ್ರಾಸೆಸ್ ಇದು.